ನಾನು ಯಾವ್ದೋ 10 ಜನನ ಹೊಡೆದಿರೋ ಡಾನ್ ಅಲ್ಲ. ನಾನು ಯಾರು ಗೊತ್ತಾ? ನಾನು ಹೊಡೆದಿರೋ 10 ಜನನು ಡಾನೇ ಕಣೆ. ಏನೇ ಮಾಡ್ತೀಯಾ ಮಾಡ್ಕೊ ಹೋಗೋ. ದೇವ್ರು ಖುಷಿಯಾಗಿದ್ದಾಗ ಎಂತೆಂಥನೋ ಸೃಷ್ಟಿ ಮಾಡ್ಬಿಡ್ತೀನಿ ಕಣೋ.
ಹ್ಞೂ.
ಕೋಪ ಬಂದಾಗ ಎಂತ ನನ್ನ ಮಗ ಸೃಷ್ಟಿ ಮಾಡೋದು. ಅಯ್ಯಪ್ಪ ದೇವ್ರೆ, ಓ ಕಷ್ಟ.
ಇನ್ನೂ ಸೈನ್ ಆಗಿಲ್ಲ.
ದಯವಿಟ್ಟು ಈ ಥರ ಯಾವ ಸಂದರ್ಭನೇ ಬರ್ದಿರ್ಲಿಲ್ಲ ನನ್ನ ಲೈಫಲ್ಲಿ ಅಂತ ಕೇಳ್ಕೊತೀನಿ.
ಅಂಕಿತಾಗೆ ಲಾಸ್ಟ್ 2-3 ವರ್ಷದಲ್ಲಿ ಲವ್ ಪ್ರಪೋಸ್ಗಳು ತುಂಬ ಬಂದಿದೆ.
ಒಂದು 2-3 ಇಯರ್ಸ್ ನಾವು ಡೇಟ್ ಮಾಡೋಣ, ಆಮೇಲೆ ಮದುವೆ ಆಗೋಣ.
ಅನನ್ಯ ಬಾಯ್ ಫ್ರೆಂಡ್ ಹೆಸರು ಅಂಕಿತಂಗೆ ಗೊತ್ತು.
ಅನನ್ಯನ ಬಾಯ್ ಫ್ರೆಂಡ್ ಹೆಸರ ವಿಭಿನ್ನ. ಅನಿ ನೋಡ್ತಿದ್ರೆ ಬೈಕು ಬೇಡ ಹೇಳ್ತಾ ಇದ್ದೀನಿ.
ಹ್ಞೂ.
ಅಥವಾ ನಾವಿಬ್ರು ಮದ್ವೆ ಆಗಿಲ್ಲ ಅಂತಂದ್ರೆ ಏನ್ ನೆಕ್ಸ್ಟು ಅಂತ ಪ್ಲಾನ್ ಮಾಡ್ಕೊಂಡಿದೀವಿ, ಮರ್ತೋದ್ಯಾ?
Keerthi ENT Clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.
ಇಂಡಸ್ಟ್ರಿಯಲ್ಲಿ ಆಲ್ರೆಡಿ ತುಂಬ ಜನ ಮಿಂಚಿನವ್ರು ಇದ್ದಾರೆ.
ಹ್ಮ್
ಹ್ಞೂ. ಸೊ ಈಗ ಒಬ್ಬೊಬ್ಬರಿಂದ ಒಂದೊಂದು ಕದಿಯೋಕ್ಕೆ ಅವಕಾಶ ಕೊಡ್ತೀವಿ.
ಹ್ಮ್ ಹ್ಮ್
ಹ್ಞೂ, ಯಾರ್ಯಾರಿಂದ ಏನೇನು ಕದಿಬೋದು ಅಂತ.
ಕಲಿಯದ ಕದಿಯದ?
ಕದಿಯೋದು.
ಕದಿಯೋದು, ಓಕೆ.
ಹ್ಞೂ,
ಆಮೇಲೆ ನಾನು ಅದನ್ನ ಕದ್ಮೇಲೆ ಅವ್ರ ಹತ್ರ ಅದಿರುತ್ತಾ ಇರಲ್ವಾ?
ಇರುತ್ತೆ ಪಾಪ.
ಹಾಂ, ಹಂಗಿದ್ರೆ ಓಕೆ, ಕದೀತೀರಿ.
ಓಹೋ, ಅವ್ರ ಹತ್ರ ಒಂದು 800 ಇದೆ, ನೀವು ಒಂದು ಕದ್ಕೊಂಬರ್ತೀರ ಅಷ್ಟೇ.
ಸರಿ, ಡನ್. ಹಂಗಾರೆ ಕದೀತೀರಿ. ಹ್ಞೂ ಹ್ಞೂ.
ಓಕೆನಾ? radhikapandit ಅವ್ರ ಹತ್ರ ಏನು ಕದೀತೀರ?
ಅವರು ತುಂಬ ಒಂದು ಪಾಯ್ಸ್ಡ್ ನೇಚರ್ ಇದೆಯಲ್ಲ, ಅದನ್ನು her presence on stage, off screen ಹೇಗಿದ್ದಾರೆ ಅವರು ಸೆಟ್ಟಲ್ಲಿ ಅನ್ನೋದನ್ನೆಲ್ಲ ನಾನು ಕೇಳಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಅದನ್ನು ನಾನು ಇಷ್ಟಪಡ್ತೀನಿ.
ಹ್ಞೂ. ರಚಿತಾ ರಾಮ್.
ರಚಿತಾ ರಾಮ್ ಮ್ಯಾಮ್ ಅವ್ರದ್ದು ಕಳೆ,
ಹ್ಞೂ
ಕಳೆಯ ಒಂದು ಚಾಮ್ ಇದೆಯಲ್ಲ, ಸ್ಕ್ರೀನ್ ಪ್ರೆಸೆನ್ಸಲ್ಲಿರುವಂಥ ಕಳೆ ಕಲಿಯೋದಕ್ಕೆ ಇಷ್ಟಪಡ್ತೀನಿ.
ಹ್ಞೂ ಹ್ಞೂ. ಆಶಿಕಾ ರಂಗನಾಥ್.
ಬಾಡಿ ಅಂದರೆ ನನಗಿಷ್ಟ ಆಗುತ್ತೆ, ಗೊತ್ತಿಲ್ಲ.
ಹ್ಞೂ ಹ್ಞೂ.
She looks very fit and fine, ಅದನ್ನು ಕಲಿತೀನಿ.
ರಮ್ಯಾ.
I think ಅವರ ಗ್ಲ್ಯಾಮರ್, ಅವರ ಸಿನಿಮಾಗಳು, ಅವ್ರು ಮಾಡಿರೋ ಅಂಥ ಲೆಗೆಸಿ ಏನಿದೆ, ಸ್ಯಾಂಡಲ್ವುಡ್ ಕ್ವೀನ್ ಅಂತ, ಅದನ್ನು ಇಷ್ಟಪಡ್ತೀನಿ.
ರಕ್ಷಿತಾ.
ರಕ್ಷಿತಾ ಅವ್ರದ್ದು the fearlessness, ಕ್ಯಾಮ್ರಾ ಅಂದರೆ ಇಲ್ಲದೆ ಇರೋ ಅಂಥ ಭಯ, ಆಮೇಲೆ ಜೊತೆಗೆ ಕ್ಯಾಮ್ರಾನ ಪೂಜಿಸೋ ಅಂಥ ರೀತಿ, ಟೆಕ್ನಿಷಿಯನ್ಸ್ಗೆ ಗೌರವ ಕೊಡುವಂಥ ರೀತಿ, ಸಿನಿಮಾನ ಅವರು ಒಂದು ಬೇರೆ ಪರ್ಸ್ಪೆಕ್ಟಿವಲ್ಲಿ ನೋಡ್ತಾರೆ, ಅದು ನನಗೆ ಇಷ್ಟ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ಅದನ್ನು ನಾನು ಕಲಿಯೋಕ್ಕೆ ಇಷ್ಟಪಡ್ತೀನಿ.
milananagraj.
ಮಿಲನ ನಾಗ್ ಅವ್ರದ್ದು ಫ್ಯಾಷನ್ ಸೆನ್ಸ್ ಇಷ್ಟ ನನಗೆ.
ಒಂದು the way she thinks. ಈಗ ಸಿನಿಮಾ ಮಾಡುವಾಗ ಹೇರ್ ಕಟ್ಟಿಂದ ಹಿಡಿದು ಹಾಕೊಳ್ಳೋ ಬಟ್ಟೆಯಿಂದ ಹಿಡಿದು ಯಾವ ಕಲರ್ ಯಾವ ಸೀನಿಗೆ ಹಾಕಿದ್ರೆ ಚೆನ್ನಾಗಿ ಕಾಣಿಸುತ್ತೆ, ಯಾವ ಒಂದು ಸ್ಟೈಲನ್ನು ನಾನು ಮೇಂಟೈನ್ ಮಾಡಬೇಕು, ಅವ್ರ ಕಾಸ್ಟ್ಯೂಮ್ ಬಗ್ಗೆ ಯೋಚನೆ ಮಾಡ್ತಾರಲ್ಲ ಒಂದು ಹೀರೋಯಿನ್ ಆಗಿ, ಅದು ನನಗೆ ತುಂಬ ಇಷ್ಟ. ಅದನ್ನು ನಾನು
Ankita Amar.
ಏನು Ankita Amar?
ಏನು ನಿಂದು ನಿನ್ನೆ ಏನಾರು ಕದ್ದಿಗೋ?
ನನ್ನ ಪ್ರೈಸ್ಲೆಸ್ ಪೊಸೆಷನ್ ನಾನು ಹೇಳೋದಂದರೆ ನನಗೆ ನನ್ನ ಫ್ಯಾಮಿಲಿ. ಸೊ ಇನ್ನೊಂದು ಅಂಕಿತ ಆಗಿ ನಾನು ಹುಟ್ಟಿ ಈ ಅಂಕಿತ ಇಂದ ಏನಾದರೂ ಕದಿಬೇಕಂದ್ರೆ ಅದು ಅಪ್ಪ ಅಮ್ಮ ಬುಜ್ಜಿನ ಕದ್ಕೊಂಡ್ಬಿಡ್ತೀನಿ.
ಹ್ಞೂ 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 ಸೂಪರ್. ಒಂದು ಸಿನಿಮಾ ಡೈಲಾಗ್ನ ಸೀರಿಯಲ್ ಸ್ಟೈಲಲ್ಲಿ ಹೇಳಬೇಕು, ಸಿನಿಮಾ ಸ್ಟೈಲಲ್ಲೂ ಹೇಳಬೇಕು.
ಡನ್.
ಯಾವ್ದು ತೊಗೊಳ್ಳೋಣ? KGFದು ಇದು ತೊಗೊಳ್ಳೋಣ.
ಹ್ಞೂ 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 ನೈಸ್.
ನಾನು ಯಾರೋ 10 ಜನ ಹೊಡೆದು ಡಾನೋ ಡಾನ್ ಅಲ್ಲ ಕಣ, ನಾನು ಹೊಡೆದಿರೋ 10 ಜನನೂ ಡಾನು. ಫಸ್ಟು ಸಿನಿಮಾ ಸ್ಟೈಲಲ್ಲೇ.
ಇದು ಸಿನಿಮಾ ಸ್ಟೈಲಲ್ಲ.
ಹಾಂ.
ನಾನು ಯಾವುದೋ 10 ಜನನ ಹೊಡೆದು ಡಾನ್ ಆಗಿಲ್ಲ ಕಣೋ, ನಾ ಹೊಡೆದಿರೋ 10 ಜನನೂ ಡಾನೆ.
ಹ್ಞೂ
ಎಷ್ಟು ಸಿನಿಮಾ ಸೀರಿಯಲ್ಲ?
ಹ್ಞೂ
ಧಡನ್ ಧಡನ್ ಧಡನ್. ನಾನು ಯಾವುದೋ 10 ಜನನ ಹೊಡೆದಿರೋ ಡಾನ್ ಅಲ್ಲ. ನಾನು ಯಾರು ಗೊತ್ತಾ? ನಾನು ಹೊಡೆದಿರೋ 10 ಜನನು ಡಾನೆ ಕಣೆ. ಏನೇ ಮಾಡ್ತೀಯಾ ಮಾಡ್ಕೊ ಹೋಗೋ. ಅಂದ್ರೆ ಇದು ಸೀರಿಯಲ್ ಹೀರೋಯಿನ್ ಹೇಳೋದು,
ಹಾಂ, ಫುಲ್ ಸ್ಲೋ ಹ್ಞೂ.
ವಿಲನ್ಸ್ಗಳು ಹಿಂಗೆ ಹೇಳೋದು. ಏಯ್ ನಾನು ಯಾವ್ದೋ 10 ಜನನ ಹೊಡೆದಿರೋ ಡಾನ್ ಅಲ್ಲ ಕಣೆ, ನಾನು ಹೊಡೆದಿರೋ 10 ಜನನು ಡಾನೆ ಡಾನೆ ಡಾನೆ.
ಈಗ ಇದನ್ನ ಇನ್ನೊಂದು ಡೈಲಾಗ್ ತೊಗೊಳ್ಳೋಣ, ನವರಸಗಳೆಲ್ಲ ಹೇಳಬೇಕು, ಓಕೆನಾ?
ಹ್ಮ್ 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 ಹ್ಮ್
ಯಾವ್ದಾದ್ರು ಬೇರೆ ಡೈಲಾಗ್ ತೊಗೊಳ್ಳೋಣ.
ಹ್ಮ್
ದೇವರು ಖುಷಿಯಾಗಿದ್ದಾಗ ಎಂತೆಂಥವ್ರನ್ನ ಸೃಷ್ಟಿ ಮಾಡ್ತಾನೆ, ಆದರೆ ಕೋಪ ಬಂದಾಗ ಮಾತ್ರ ನನ್ನಂಥವ್ರನ್ನ ಸೃಷ್ಟಿ ಮಾಡ್ತಾನೆ. ಓಕೆ, ನವರಸಗಳಲ್ಲಿ ಮೊದಲನೇದು ಯಾವುದು?
ಹ್ಮ್ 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 ಶೃಂಗಾರ. ದೇವರು ಖುಷಿಯಾಗಿದ್ದಾಗ ಎಂತೆಂಥವ್ರನ್ನೂ ಸೃಷ್ಟಿ ಮಾಡ್ತಾನೆ, ಕೋಪ ಬಂದಾಗ ಮಾತ್ರ ನನ್ನಂಥವ್ರನ್ನ ಸೃಷ್ಟಿ ಮಾಡೋದು. ಇದು ರೊಮ್ಯಾಂಟಿಕ್ ಶೃಂಗಾರ.
ನೆಕ್ಸ್ಟು ಹಾಸ್ಯ.
ದೇವರು ದೇವರು ಖುಷಿ, ದೇವರು ಖುಷಿಯಾಗಿದ್ದಾಗ ಎಂತೆಂಥವ್ನು ಸೃಷ್ಟಿ ಮಾಡ್ಬಿಡ್ತೀನಿ ಕಣೋ.
ಹ್ಞೂ.
ಕೋಪ ಬಂದಾಗ ಎಂತ ನನ್ನ ಮಗ ಸೃಷ್ಟಿ ಮಾಡ. ಅಯ್ಯಪ್ಪ ದೇವ್ರೆ.
ಕರುಣ.
ದೇವರು ಖುಷಿಯಾಗಿದ್ದಾಗ ಎಂತೆಂಥವನ್ನೋ ಸೃಷ್ಟಿ ಮಾಡ್ಬಿಡ್ತಾನೆ, ಆದರೆ ಕೋಪ ಬಂದಾಗ ಮಾತ್ರ ಅನ್ಸುತ್ತೆ ನನ್ನಂಥವಳನ್ನ ಸೃಷ್ಟಿ ಮಾಡೋದು, ನನ್ನಂಥವಳನ್ನ ಸೃಷ್ಟಿ ಮಾಡೋದು.
ರೌದ್ರ.
ಏಯ್, ದೇವ್ರು ಖುಷಿಯಾಗಿದ್ದಾಗ ಎಂತೆಂಥವನ್ನೋ ಸೃಷ್ಟಿ ಮಾಡ್ತಾನ ಕಣೋ, ಕೋಪ ಬಂದಾಗ ಮಾತ್ರ ನನ್ನಂತವನ್ನ ಸೃಷ್ಟಿ ಮಾಡೋದು.
ಅಬ್ಬ. ವೀರ.
ದೇವರು ಖುಷಿಯಾಗಿದ್ದಾಗ ಎಂತೆಂಥವನ್ನೂ ಸೃಷ್ಟಿ ಮಾಡ್ತಾನೆ, ಕೋಪ ಬಂದಾಗ ಮಾತ್ರ ನನ್ನಂಥವನ್ನ ಸೃಷ್ಟಿ ಮಾಡೋದು.
ಭಯಾನಕ.
ದೇವ್ರು ದೇವ್ರು ದೇವ್ರೇ. ರೆಡಿ.
ಇದೇನು ಡಿಲೈಟ್ ಇಲ್ಲ ಹಾಗೆ.
ಓಕೆ. ದೇವ್ರೆ ದೇವ್ರೆ, ಅಯ್ಯಪ್ಪ, ದೇವ್ರು ಖುಷಿಯಾಗಿದ್ದಾಗ ಎಂಥವನ್ನೋ ಸೃಷ್ಟಿ ಮಾಡ್ತಾನಂತೆ, ಕೋಪ ಬಂದಾಗ ಮಾತ್ರ ನನ್ನಂತವನ್ನ ಸೃಷ್ಟಿ ಮಾಡ್ತಾನಂತೆ, ಸೃಷ್ಟಿ ಮಾಡ್ತಾನಂತೆ.
ಬೀಭತ್ಸ.
ದೇವರು ಖುಷಿಯಾಗಿದ್ದಾಗ ಎಂತೆಂಥವನ್ನೋ ಸೃಷ್ಟಿ ಮಾಡ್ಬಿಡ್ತಾನಂತೆ, ಕೋಪ ಬಂದಾಗ ಮಾತ್ರ ನಮ್ಮಂಥವನ್ನ ಸೃಷ್ಟಿ ಮಾಡೋದು. ಏನಂತೀರ?
ಅದ್ಭುತ.
ಏನ್ ಗೊತ್ತಾ, ದೇವ್ರು ಈ ದೇವ್ರು ಖುಷಿಯಾಗಿದ್ದಾಗ ಎಂತೆಂಥವನ್ನೋ ಸೃಷ್ಟಿ ಮಾಡ್ಬಿಡ್ತಾನಂತೆ. ಅದ್ರಲ್ಲಿ ನೀವೊಬ್ರು ನೋಡಿ, ಆದ್ರೆ ಕೋಪ ಬಂದಾಗ ಮಾತ್ರ ನನ್ನಂಥವ್ರನ್ನ ಸೃಷ್ಟಿ ಮಾಡಿರೋದು. ವಾವ್, ಏನೆಲ್ಲ ಸೃಷ್ಟಿ ಮಾಡ್ಬಿಟ್ಟಿದ್ದಾನೆ ಗುರು ದೇವ್ರು, ಸಖತ್ತಾಗಿದೆ ಪ್ರಪಂಚ.
ಸಾಕತ್ತಲ್ಲ.
Thank you, ನಂಗೆ ಇಷ್ಟ ಆಯ್ತು ಈ ಸೆಗ್ಮೆಂಟು.
7 ಮಾರ್ಕ್ಸ್ ಇದಕ್ಕೆ ನಿಂಗೆ.
Thank you so much.
7ಕ್ಕೆ 7.
But ಇನ್ನು 9ಕ್ಕೆ 9 ಇರ್ಬೇಕು ತಾನೆ, ಅದು ನಿಮ್ಮಿಷ್ಟ. ನಿಮ್ಮದು 8
ನೀನು 10ಕ್ಕೆ ಅನ್ಕೊಂಬಿಡ್ತೀಯ ಅಂತ 7ಕ್ಕೆ 7 ಕೊಟ್ಟೆ.
ಪರವಾಗಿಲ್ಲ, 5 ಕೊಟ್ಟಿದ್ರು ಖುಷಿಯಾಗಿರೋದು.
ಹೌದಾ?
ನಾನು ಸೆಗ್ಮೆಂಟನ್ನು ಇಷ್ಟಪಟ್ಟೆ ಗುರು.
ಹೌದಾ?
ಜಾನಿ ಸರ್ ಮೈ ಮೇಲೆ ಬರ್ಬಿಟ್ಟಿದ್ದಾರೆ ಗುರು.
ಸೊ ಈ ಅಂಕಿತಾ ಸ್ಟಾರ್ ಸ್ಪೋರ್ಟ್ಸ್ಗೆ ಪೇಮೆಂಟ್ ತೊಗೊಳ್ದೆ ಕಾಮೆಂಟ್ರಿ ಮಾಡ್ತಾರೆ. ಹೆಂಗೆ ಅಂದರೆ, ಜಾನಿ ಅವರು IPL commentary ಮಾಡಬೇಕಾದ್ರೆ ಸಣ್ಣ ಪುಟ್ಟ ಚಿಕ್ಕದು ಇವ್ರಿಗೆ ಹೊಳೆದಿದ್ದೇನಾದರೂ ಇದ್ದರೆ ಇವರು ಮೆಸೇಜ್ ಕಳಿಸ್ತಾರೆ, ಸರ್ ಈ ವರ್ಡ್ ಯೂಸ್ ಮಾಡ್ಬೋದಾ ನೋಡಿ ಅಂತ.
ಹೌದು
ಅವರು ಅದನ್ನು ಯೂಸ್ ಮಾಡ್ತಾರಂತೆ, ಖುಷಿ ಪಡ್ತಾರಂತೆ. ಅವ್ರು ಖುಷಿಯಾಗಿ ಹೇಳಿದ್ರು ನಂಗೆ ಒಂದಿನ.
ಹೌದು,
ನಾನು ಜಾನಿ ಜಾನಿ ಎಸ್ ಪಾಪ ಅಂತ ಕರೆಯೋದು ಅವ್ರಿಗೆ.
ನಾನು ಅವ್ರನ್ನ ಆಲ್ಮೋಸ್ಟ್ ಚಿಕ್ಕಪ್ಪ ಅನ್ನೋ ಥರನೇ ಕರಿತೀನಿ, ಚಿತ್ತ ಅಂತ ಕರಿತೀನಿ ಅವ್ರನ್ನ.
ಹ್ಞೂ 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 ಹ್ಞೂ
ನಮ್ಮಿಬ್ರಿಗೂ ಒಂದೊಳ್ಳೆ ಬಾಂಡಿಂಗ್ ಇದೆ, ನನಗೂ ಮತ್ತು ಜಾನಿ ಸರ್ಗೂ.
ಹಾಂ ಹ್ಞೂ
ತುಂಬ ಕಲ್ತಿದ್ದೀನಿ ಅವರಿಂದ ನಾನು.
ಹ್ಞೂ ಹ್ಞೂ
cricket ಬಗ್ಗೆ ಏನೂ ನನಗೆ ಗೊತ್ತಿರಲಿಲ್ಲ, ಏನೂ ಗೊತ್ತಿರಲಿಲ್ಲ.
ಹಾಂ ಹ್ಞೂ ಹ್ಞೂ
ಬಟ್ ಹೋಸ್ಟಿಂಗ್ ಕರೆದಾಗ ಇನಿಷಿಯಲಿ ಒಂದು ಸ್ವಲ್ಪ ಪ್ರಿಪ್ರೇಷನ್ ಮಾಡ್ಕೊಳ್ಳೋದಕ್ಕೆಲ್ಲ ಅವರೇ ಈ ಪನ್ಗಳನ್ನೆಲ್ಲ ಹುಡ್ಕೋದು, ಕನ್ನಡದಲ್ಲಿ ಹೇಳೋದೆಲ್ಲ ಇದೆಯಲ್ಲ, ಇದನ್ನೆಲ್ಲ ನಾನು ಅವರಿಂದ ನೋಡಿ ಕಲ್ತಿದ್ದು.
ಹ್ಞೂ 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 ಯಾರೋ ಒಬ್ಬರು ಆ್ಯಂಕರು ಡ್ಯಾನ್ಸ್ ಮಾಡ್ಕೊಂಡು ಆ್ಯಂಕರಿಂಗ್ ಮಾಡ್ತಾರಂತೆ ಗೊತ್ತಾ ಸ್ಟಾರ್ ಸ್ಪೋರ್ಟ್ಸಲ್ಲಿ?
ಗೊತ್ತು.
ಜಗತ್ತಿನ ಏಕೈಕ ಆ್ಯಂಕರ್ ಯಾರು?
ನಾನೇ. ಅದೇನೋ ಗೊತ್ತಿಲ್ಲ, ನಂಗೆ ಹೋಸ್ಟಿಂಗ್ ಮಾಡುವಾಗ ಕೆಲವು ಸರ್ತಿ ಸ್ಪಾನ್ಸರ್ಸ್ನೆಲ್ಲ ನಾನು ನೆನಪಲ್ಲಿ ಇಟ್ಕೋಬೇಕಲ್ವಾ, ಅದಕ್ಕೆ ಟೈಲ್ಸ್ ಅಂತ ಇದ್ರೆ ಕಜಾರಿಯಾ ಟೈಲ್ಸ್ ಅಂತೀನಿ, ಆಮೇಲೆ ವಿಂಕಿಂಗ್ ಕೌ ಅಂತ ಇದ್ರೆ ವಿಂಕಿಂಗ್ ಕೌ ಅಂತ ಹಿಂಗೆ ಅಂತೀನಿ.
ಹ್ಞೂ
ಇದು ಮರಿಬಾರ್ದು ಇದೆಲ್ಲ. ಸೊ ಆಕ್ಷನ್ಸ್ ಎಲ್ಲ ಇಟ್ಕೊಂಡ್ರೆ ಅದನ್ನೆಲ್ಲ ಚೆನ್ನಾಗಿ ರೇಗಿಸ್ತಾರೆ.
Keerthi ENT clinic, Keerthi ENT clinic visit ಮಾಡ್ತೀನಿ, ಮನ್ಸಿಗೆ ಒಳ್ಳೇದು ಅಂತ ಡ್ಯಾನ್ಸ್ ಮಾಡ್ಕೊಂಡು ಹೇಳಿ ನೋಡೋಣ.
ಜಾನಿ ಸರ್ ಹೇಳಿದ್ದ ಇದನ್ನ. ಓ ಹಾಗ. Keerthi ENT clinic visit ಮಾಡ್ತೀರಿ, ಮನ್ಸಿಗೊಳ್ಳೇದು.
ಈಗ ಒಂದು ಎಸ್ ನೋ ಗೇಮ್ ಆಡೋಣ ಅಂಕಿತಾ.
ಎಸ್,
ಈ ಕಡೆ ಇದು ನೋ, ಇದು ಎಸ್, ಓಕೆನಾ? ಸುಮ್ಮನೆ ನೋಡೋಣ ಏನು ಹೇಳ್ತೀಯ ಅಂತ.
ಓಕೆ, ಡನ್.
ಹ್ಞೂ
ಫಸ್ಟ್ ಟೈಮ್ ಮಾಡ್ತಿರೋದು ಇದು.
ಹೌದಾ? ಓಕೆ. ನಿನ್ನ ಮೊದಲನೇ ಪ್ರಶ್ನೆ, ಅಂಕಿತಾ ಇದನ್ನು ಸೆಕೆಂಡ್ ಟೈಮ್ ಮಾಡ್ತಿರೋದು, ಅಂಕಿತಾ ಇದನ್ನು ಫಸ್ಟ್ ಟೈಮ್ ಮಾಡ್ತಿರೋದು. ಓಕೆ, ರಿಹರ್ಸಲ್ ಆಯಿತು. ಅಂಕಿತಾ ಪ್ರೀಮಿಯರ್ ಶೋಗಳಿಗೆಲ್ಲ ಹೋದರೆ ಕೆಲವೊಂದ್ಸಲಿ ಸುಳ್ಳು ಹೇಳಿರೋದಿದೆ, ಹೇಳೇ ಇಲ್ಲ.
ಪ್ರೀಮಿಯರ್ ಶೋ ಅಲ್ಲಿ ಏನು ಒಳ್ಳೇದಿದೆ ಆ ಸಿನಿಮಾದಿಂದ ಅನ್ನೋದನ್ನ ಹೇಳ್ತೀನಿ ಅಷ್ಟೆ.
ಹ್ಞೂ ಅಂಕಿತಾಗೆ ಲವ್ ಮ್ಯಾರೇಜ್ ತುಂಬ ಇಷ್ಟ.
ಅಪ್ಪ ಅಮ್ಮ ಹುಡುಕಿದ್ರೆ, ಅಪ್ಪ ಅಮ್ಮ ಹುಡುಕಿ ಮದುವೆ ಮಾಡಿದ್ರು ನನಗೆ ಓಕೆ.
ಹ್ಞೂ
ನೆವರ್ ನೋ
ಹ್ಞೂ ಹ್ಞೂ
ಏನಾಗುತ್ತೆ ಫ್ಯೂಚರಲ್ಲಿ. ನನಗೆ ಏನು ಎಂಥ ಮ್ಯಾರೇಜ್ ಇದ್ರೂ ಓಕೆ, ಲವ್ ಇದ್ರು ಓಕೆ, ಅರೇಂಜ್ ಇದ್ರು ಓಕೆ.
ಹ್ಞೂ ಹ್ಞೂ ಒಟ್ಟು ಮ್ಯಾರೇಜ್ ಆದರೆ ಸಾಕು.
ಅಲ್ಲ, ಅದು ಒಂಥರ ಹಿಂಗೆ ಮ್ಯಾರೇಜ್ ಆದರೂ ಓಕೆ, ಮ್ಯಾರೇಜ್ ಆಗದೆ ಇದ್ರು ಓಕೆ.
ಹಾಂ ಹಾಂ ಅಂಕಿತಾ ತುಂಬ ಸಲ ಕೆಲವೊಂದು ಸಲ ಅವಶ್ಯಕತೆ ಬಂದಾಗ ಅಪ್ಪ ಅಮ್ಮಂಗೆ ಸುಳ್ಳು ಹೇಳಿದ್ದಾರೆ.
ಇಲ್ಲ ಇಲ್ಲ, ತಪ್ಪು ಮಾಡಿದ್ದೀನಿ ಹಾಗಂತ ನಾನೇನು ಸುಳ್ಳೇ ಹೇಳಿಲ್ಲ ಅಂತಿಲ್ಲ.
ಹ್ಞೂ ಯಾವತ್ತು ಸುಳ್ಳು ಹೇಳಿ?
It's been many years ನಾವು
ಹ್ಞೂ
ಅಪ್ಪ ಅಮ್ಮಂಗೆ ಎಲ್ಲ ನಿಜ ಒಪ್ಸಿ ವರದಿ ಒಪ್ಸೇ ಹೋಗೋದು.
ಹ್ಞೂ ಹ್ಞೂ
ಹೌದು.
ಎಷ್ಟೊಂದು ಬೇಜಾರಾಗಿದ್ರು ತಂಗಿಗೋಸ್ಕರ ಆ ಬೇಜಾರನ್ನ ಸಹಿಸ್ಕೊಂಡಿದ್ದಾರೆ ಅಂಕಿತಾ.
ಇಲ್ಲ, ನೋ,
ಸಹಿಸ್ಕೊಂಡು ಇಲ್ವಾ?
ಬೇಜಾರಾಗಿರೋದನ್ನ ಹೇಳ್ತೀನಿ ಅವಳಿಗೆ,
ಹ್ಞೂ
ಹಿಂಗಿಂಗೆ ಹಿಂಗಿಂಗೇನೋ ಹಿಂಗೆ ಅಂದ್ಯಲ್ಲ, ನಂಗೆ ಅದು ಸ್ವಲ್ಪ ಬೇಜಾರಾಯಿತು. ಅಷ್ಟು ಸ್ಪೇಸ್ ನನ್ನ ತಂಗಿ ನನಗೆ ಕೊಟ್ಟಿದ್ದಾಳೆ.
ಹ್ಞೂ ಹ್ಞೂ
ಮನ್ಸು ಬಿಚ್ಚಿ ಮಾತಾಡ್ಕೋಬೋದು. ಯಾವ ಅಕ್ಕ ತಂಗಿರಿರೋದು ಯಾತಕ್ಕೆ ಮತ್ತೆ?
ಹ್ಞೂ.
ಹೇಳ್ಕೊತೀನಿ, ಬೇಜಾರು ಮಾಡ್ದೆ ಕಣ ನೀನು ಅಂತ.
ಅಂಕಿತಾಗೆ ಪೇಮೆಂಟ್ಗಿಂತ ಕತೆ ಇಂಪಾರ್ಟೆಂಟು.
ಎಸ್.
ಕತೆ ತುಂಬ ಚೆನ್ನಾಗಿದ್ದು ಪೇಮೆಂಟ್ ಕೊಡಲಿಲ್ಲ ಅಂದರೂ ಆ್ಯಕ್ಟ್ ಮಾಡ್ತಾರೆ.
ಬಟ್ ಇದನ್ನೆಲ್ಲ ಹೇಳಿದ್ರೆ ಆಮೇಲೆ ಬರೋರೆಲ್ಲ ನಿಮ್ಗೆ ಪೇಮೆಂಟೇ ಮಾಡೋದಿಲ್ಲ ಅಂತಾರೆ. ಇನ್ನು ಸ್ವಲ್ಪ ನಾವು ಜೀವನ ಮಾಡ್ಕೋಬೇಕಲ್ಲ. ಬಟ್ ಹೌದು
ಎಲ್ಲರ ಹತ್ರ ಒಳ್ಳೆಯವರಾಗಿರೋದು ತುಂಬ ಕಷ್ಟ.
ಹೌದು, not necessary ಎಲ್ಲರ ಹತ್ರ ಒಳ್ಳೆಯವರಾಗಿರ್ಬೇಕದು ಅಂದ್ಕೊಳ್ಳೋದೇ ತಪ್ಪು.
ಹ್ಞೂ.
ನಾನು ನಾನಾಗಿದ್ದರೆ ಸಾಕು.
ಒಂದು ಸಿನಿಮಾ ಅನೌನ್ಸ್ ಆಗ್ಬಿಡುತ್ತೆ, ಆದರೆ ಅಂಕಿತಾ ಫ್ಯಾನ್ಸು ದಯವಿಟ್ಟು ಈ ಸಿನಿಮಾ ಮಾಡಬೇಡಿ ಅಂತ ಹೇಳ್ತಾರೆ. ಅವಾಗ ಏನು ಮಾಡ್ತಾರೆ ಅಂಕಿತಾ? ಮಾಡ್ತಾರಾ ಮಾಡಲ್ಲ?
ತುಂಬ ಕಷ್ಟ ಆಗುತ್ತೆ.
ಹಾಂ
ನಮ್ಮ ಅಪ್ಪನ ಕೇಳ್ತೀನಿ, ನಿಜ ನಮ್ಮ ತಂದೆನ ಕೇಳ್ತೀನಿ.
ಹಾಂ.
ಹೆಂಗೆ ಸೈನು ಮಾಡಿಬಿಟ್ರೆ ಪ್ರೊಫೆಷ್ನಲಿಸಮ್ ಒಂದು ಕಡೆ, ಇನ್ನೊಂದು ಕಡೆ ಓ ಕಷ್ಟ.
ಇನ್ನೂ ಸೈನ್ ಆಗಿಲ್ಲ.
ದಯವಿಟ್ಟು ಈ ಥರ ಯಾವ ಸಂದರ್ಭನೇ ಬರ್ದಿರಲಿಲ್ಲ ನನ್ನ ಲೈಫಲ್ಲಿ ಅಂತ ಕೇಳ್ಕೊತೀನಿ. ಅಪ್ಪನ ಕೇಳ್ತೀನಿ ನಾನು ಅಷ್ಟೆ.
ಅಂಕಿತಾಗೆ ಲಾಸ್ಟ್ 2-3 ವರ್ಷದಲ್ಲಿ ಲವ್ ಪ್ರಪೋಸ್ಗಳು ತುಂಬ ಬಂದಿದೆ.
ಬಂದಿದೆ.
ಅದರಲ್ಲಿ ಎಲ್ಲ ಹೇಳಿಲ್ಲ, ಒಂದೆರಡು ಮಾತ್ರ ಮನೇಲಿ ಹೇಳಿದ್ದಾರೆ.
ಇಲ್ಲ, ಎಲ್ಲ ಹೇಳಿದ್ದೀನಿ, ಎಲ್ಲ ಗೊತ್ತು ನಮ್ಮಮ್ಮಗೆ, ಎಲ್ಲ ಗೊತ್ತು. ಅಪ್ಪನ ಹತ್ರ ಹೇಳುವಾಗ ಸ್ವಲ್ಪ ಫಾರ್ಮಲ್ ಆಗಿ ಹೇಳ್ತೀನಿ ಅಷ್ಟೇ. ಹಿಂಗಿಂಗೆ ಅಪ್ಪ, ಹಿಂಗೇನೋ ಕೇಳಿದ್ರು ಅಂತೀನಿ. ಅಮ್ಮನ ಹತ್ರ ಅಮ್ಮ ಏನಾಯ್ತು ಗೊತ್ತಾ ಅಂತ ಹೇಳ್ತೀನಿ.
ಅದರಲ್ಲಿ ಒಂದನ್ನ ಇವಾಗ ಇಲ್ಲಿ ಹೇಳ್ತಾರೆ.
ಲೊಟ್ಟೆ ಅಲ್ಲ, ಹೇಳಿದ್ರೆ ಏನು ಆ ಮನುಷ್ಯ ಯಾರಿಗೂ ಎಲ್ಲ ಗೊತ್ತಿರೋದಿಲ್ಲ ಅಲ್ವಾ?
ಹ್ಞೂ,
ಪರವಾಗಿಲ್ಲ.
ಹೌದಾ ಸರಿ, ಇಂಡೈರೆಕ್ಟಾಗಿ ಹೇಳಿ. ಒಬ್ಬ ಹೆಂಗೆ ಮಾಡಿದ್ರು ಅವರು, ಹೆಂಗೆ ಹೇಳಿದ್ರು?
ಡೈರೆಕ್ಟಾಗಿ ಅಂದರೆ ಈಗ ಲವ್ ಪ್ರಪೋಸಲ್ ಅಂತ ಹೇಳಲ್ಲ, ಮ್ಯಾರೇಜ್ ಪ್ರಪೋಸಲ್ ಅನ್ನೋ ಥರನೇ ಹೇಳ್ತಾರೆ. ಅಂದರೆ ಮೇ ಬಿ ಒಂದು 2-3 ಇಯರ್ಸ್ ನಾವು ಡೇಟ್ ಮಾಡೋಣ, ಆಮೇಲೆ ಮದುವೆ ಆಗೋಣ ಅನ್ನೋ ಥರ ಎಲ್ಲ ಹೇಳ್ತಾರೆ. ಆಗ ನಾನು ಸದ್ಯಕ್ಕೆ ಇದೆಲ್ಲ ನನ್ನ ಮೈಂಡ್ ಸ್ಪೇಸಲ್ಲಿಲ್ಲ ಅಂತ ಹೇಳ್ತೀನಿ ಅಷ್ಟೆ.
ಹ್ಞೂ, ಓಕೆ. ಮತ್ತೆ TV ಸೀರಿಯಲ್ಗೆ ಕರೆದ್ರೆ ಅಂಕಿತಾ ಹೋಗಲ್ಲ.
I think time should decide it. Time decide ಮಾಡ್ಬೇಕು ಅದನ್ನು.
ಹ್ಞೂ.
ನನಗೆ ಆ ಥರ ಪ್ಲ್ಯಾನಿಂಗ್ ಇಲ್ಲ.
ಅನನ್ಯ ಬಾಯ್ ಫ್ರೆಂಡ್ ಹೆಸರು ಅಂಕಿತಂಗೆ ಗೊತ್ತು.
ಅನನ್ಯನ ಬಾಯ್ ಫ್ರೆಂಡ್ ಹೆಸರ ವಿಭಿನ್ನ ಗೊತ್ತು ಗೊತ್ತು, ವಿಭಿನ್ನ
ನನ್ನ ಮಗ ವಿಭಿನ್ನ ಅಲ್ಲ, ಬೇರೆ ಹೇಳು.
ವಿಭಿನ್ನನೇ ಬುಜ್ಜಿ ಬಾಯ್ ಫ್ರೆಂಡು. ನನಗೆ ಗೊತ್ತದು. ಆ ಥರ ಬಾಯ್ ಫ್ರೆಂಡ್ಸ್ ತುಂಬ ಜನ ಇದ್ದಾರೆ ನನಗೆ. ನಮ್ಮ ಕೆಳಗಡೆ ಮನೆ ಹುಡುಗ, ನಮ್ಮ ಪಕ್ಕದ ಮನೆ ಹುಡುಗ.
ಅಪ್ಪ ಅಮ್ಮ ಒಂದು ಹುಡುಗನ ಬಗ್ಗೆ ಹೇಳಿದ್ದಾರೆ ಆಲ್ರೆಡಿ, ಅಂಕಿತಾ ಇನ್ನೂ ಒಪ್ತಾ ಇಲ್ಲ.
ಓ ಇಲ್ಲ, ಒಂಥರ ಇದು
ಹ್ಞೂ.
ಏನು ಗೊತ್ತಾ, ಸುಮ್ಮನೆ ಹೇಳ್ತಾರೆ ನಂಗೆ ಗೊತ್ತು ಒಬ್ಬ ಹುಡುಗ, ನಂಗೆ ಗೊತ್ತು ಒಬ್ಬ ಹುಡುಗ ಇದ್ದಾನೆ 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 ಅಂತ. ಆ ಹುಡುಗನ್ ಎಲ್ಲಿದ್ದಾನೆ ಏನಿದ್ದಾನೆ ಅನ್ನೋದನ್ನೇನು ಹೇಳಲ್ಲ. ನಮ್ಮಪ್ಪ ಪಾಪ ಏನು, ನಮ್ಮಪ್ಪ ಅಂತೂ he's my sweetheart.
ಹ್ಞೂ
ಅಪ್ಪ ಆ ಥರ ಎಲ್ಲ ಹೇಳಲ್ಲ. ಅಮ್ಮ ರೇಗಿಸ್ತಾರೆ, ಕಂಕಣ ಬಲ ಕೂಡ್ ಬಂದರೆ ನಿಂಗೆ ಆಗುತ್ತೆ ಮದುವೆ.
ಹ್ಞೂ
ಆಮೇಲೆ ನನ್ನ ತಲೆಯಲ್ಲಿ ಆಲ್ರೆಡಿ ನನ್ನ ಮೈಂಡಲ್ಲಿ ಒಬ್ಬ ಹುಡುಗ ಇದ್ದಾನೆ ಅಂತ, ಅದು ಯಾವ ಹುಡುಗ ಅಂತ ಏನು ಓಪನ್ ಆಗೆಲ್ಲ ಹೇಳಲ್ಲ, ಸುಮ್ಮನೆ ರೇಗ್ಸೋದು ಮಾಡ್ತಿರ್ತಾರೆ ಅಷ್ಟೆ.
ಹ್ಞೂ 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 ಅಮ್ಮನಿಗಿಂತ ಅಂಕಿತಾ ಚೆನ್ನಾಗಿ ಅಡುಗೆ ಮಾಡ್ತಾರೆ.
ನೋ, ಅಮ್ಮ ಬೆಸ್ಟು. ಅಮ್ಮ ಆದಮೇಲೆ ಬುಜ್ಜಿ, ಬುಜ್ಜಿ ಆದಮೇಲೆ ಅಪ್ಪ, ಅಪ್ಪ ಆದಮೇಲೆ ನಾನು.
ನೀನೇನು ಹೋಟ್ಲಿಂದ ತಂದ್ಬಿಡ್ತೀಯಾ?
ಇಲ್ಲ ಇಲ್ಲ ಇಲ್ಲ, ತರ್ತೀನಿ ಬೇಕಿದ್ರೆ. ಬಟ್ ನನ್ನ ಕೈ ರುಚಿ ಚೆನ್ನಾಗಿದೆ ಅನ್ನೋದು ನನಗೆ ಗೊತ್ತು.
ಹ್ಞೂ.
ಜಾಸ್ತಿ ಅಡುಗೆ ಮಾಡಿಲ್ಲ ನಾನು.
ಸಿನಿಮಾಗಿಂತ ಸೀರಿಯಲಲ್ಲೇ ಪೇಮೆಂಟ್ ಜಾಸ್ತಿ ಇದೆ.
ಅಂದರೆ ಯಾವ ಥರ ನೀವು ಹೇಳ್ತಿರೋದು?
ಹೆಂಗಾದರೂ ತೊಗೋಬೋದು.
ಸಿನಿಮಾದಲ್ಲಿ it is cinema payment, ಸೀರಿಯಲಲ್ಲಿ one day payment.
bulk Serial payment, ಸಿನಿಮಾದಲ್ಲಿ cinema payment.
One day payment, ದಿನಕ್ಕಿಷ್ಟು ಅಂತ ಕೊಡ್ತಾರೆ.
ಹ್ಞೂ.
ಇನಿಷಿಯಲ್ ಆಗಿ ಅಂತೂ ಜಾಯಿನ್ ಆದಾಗ ಕಮ್ಮಿ ತುಂಬಾ, ಹೋಗ್ತಾ ಹೋಗ್ತಾ ಜಾಸ್ತಿ ಆಗ್ತಾ ಹೋಗುತ್ತೆ ನಿನ್ನ ಎಕ್ಸ್ಪೀರಿಯನ್ಸ್ ಬೇಸಿಸ್ ಮೇಲೆ.
ಇತ್ತೀಚಿನ ದಿನಗಳಲ್ಲಿ ಸಿನಿಮಾ ಫೇಮ್ಗಿಂತ ಸೀರಿಯಲ್ ಫೇಮೇ ಜಾಸ್ತಿ ಆಗಿದೆ.
Absolutely yes,
ಹ್ಞೂ
that doesn't make a difference. ಏನದು ಒಂಥರ ತಾಪತ್ರಯ, ತೊಂದರೆ ಏನಲ್ಲ.
ಹ್ಞೂ
ಸಿನಿಮಾನ ಇಷ್ಟಪಡೋರು ಸಿನಿಮಾ ನೋಡ್ತಾನೆ ಇರ್ತಾರೆ, ಸೀರಿಯಲ್ನ ಇಷ್ಟಪಡೋರು ಸೀರಿಯಲ್. ಎರಡೂ ಕಲೆನೇ, ಎರಡೂ ಒಂದೇ ಪರದೆ, ಒಂದು ಚಿಕ್ಕದು ಒಂದು ದೊಡ್ಡದು ಅಷ್ಟೇ.
ಹ್ಞೂ
ಯಾರು ಏನನ್ನ ನೋಡೋದಕ್ಕೆ ಆಯ್ಕೆ ಮಾಡ್ತಾರೆ. ಟಿವಿಯಲ್ಲಿ ಮಾಸ್ ಆಡಿಯನ್ಸ್ ಸ್ವಲ್ಪ ಜಾಸ್ತಿ ಅಲ್ವಾ, ಸೊ ಹಾಗಾಗಿ ಅವ್ರಿಗೆ ಫ್ಯಾನ್ ಬೇಸ್ ಜಾಸ್ತಿ ಇರುತ್ತೆ.
ಹ್ಞೂ.
ಹೌದು,
ಕಂಗ್ರ್ಯಾಚುಲೇಷನ್ಸ್.
ನಂಗೆ ಇಷ್ಟ ಆಯ್ತಿದ್ರು ಅವಳು.
ಇವ್ರು ಹೇಳಿದೆಲ್ಲ ನಿಜನ ಸುಳ್ಳ ಕಮೆಂಟ್ ಮಾಡಿ. ನಿಮ್ಗೆ ಯಾವ್ದಾದ್ರು ಡೌಟ್ ಇದ್ದರೂ ಕಮೆಂಟ್ ಮಾಡಿ. ಅಲ್ಲ,
ಅಪ್ಪ, ಓ ನೈಸ್.
ಇತ್ತೀಚಿನ ಸಿನಿಮಾಗಳಲ್ಲಿ ಕಳೆದ 10 ವರ್ಷದಲ್ಲಿ ಅಥವಾ 5 ವರ್ಷದಲ್ಲಿ ಕನ್ನಡ ಸಿನಿಮಾಗಳಲ್ಲಿ ಈ ಸಿನಿಮಾದ ಈ ರೋಲ್ ನನಗೆ ಸಿಗಬೇಕಾಗಿತ್ತು ಅಂತ ಅನ್ಸಿದ್ದು ಯಾವುದು ಅಂಕಿತಾಗೆ?
ಸಪ್ತಸಾಗರದ ಆಚೆಯಲ್ಲೋ.
ರುಕ್ಮಿಣಿ ವಸಂತ ಅವ್ರ ರೋಲ್.
ಎಸ್, ಅವ್ರದ್ದು ಪುಟ್ಟಿ ರೋಲ್ ಇದೆಯಲ್ಲ, ತುಂಬ ಚೆನ್ನಾಗಿದೆ ಅಂತ ಅನಿಸ್ತು.
ಹ್ಞೂ ಹ್ಞೂ
ವೆರಿ ರೀಸೆಂಟ್ ಅಂತ ಹೇಳೋದಾದರೆ. ಅದು ಬಿಟ್ಟರೆ ಈಗ ಇನ್ನೊಂದು ಅಜ್ಞಾತವಾಸಿ ಬಂದಿತ್ತು, ಅದು ನನಗೆ ಬಂದಿತ್ತು ಕೂಡ, ಡೇಟ್ಸ್ ಆಗಲಿಲ್ಲ ನನಗೆ, ಸೀರಿಯಲ್ ಮಾಡ್ತಿದ್ದಿದ್ದ ಟೈಮಲ್ಲಿ ಶೂಟ್ ಆಗ್ತಿದ್ದಿದ್ದದು.
ಹ್ಞೂ ಹ್ಞೂ
ಆ ರೋಲು ನನಗೆ ಇಷ್ಟ ಆಯಿತು.
ಹ್ಞೂ
ಪಾವನಿ ಅವ್ರು ಮಾಡಿದ್ದಾರೆ ಆ ರೋಲು, ಇಷ್ಟ ಆಯಿತು. ಆಮೇಲೆ ಆ ಥರ ತುಂಬ ಇದೆ ಗೊತ್ತಾ ಸಿನಿಮಾಗಳಂತ ಕೇಳಿ.
ಹ್ಞೂ
ಧರಣಿ ಮಂಡಲ ಮಧ್ಯದೊಳಗೆ ಸಿನಿಮಾ ನನಗೆ ತುಂಬ ಇಷ್ಟ ಆಯಿತು. ಒಂದು ಚಿಕ್ಕ ರೋಲ್ ಆ ಸಿನಿಮಾದಲ್ಲಿ ಇದ್ದಿದ್ರೆ ಚೆನ್ನಾಗಿರೋದಲ್ವಾ ಅಂತ ಅನಿಸಿರೋದಿದೆ. ಆಮೇಲೆ ಇಲ್ಲ, ಕಿರಿಕ್ ಪಾರ್ಟಿ ಎಲ್ಲ ಬಂದು ಆಯ್ತಲ್ಲ 15 ವರ್ಷ, ಎಷ್ಟು ವರ್ಷ ಆಯ್ತು ಅದು? 8-9 ವರ್ಷ ಆಯಿತು. ಹಾಂ, ಕಿರಿಕ್ ಪಾರ್ಟಿಯಲ್ಲಿ ಸಾನ್ವಿ ರೋಲ್ ಇಷ್ಟ ಆಗಿತ್ತು ನನಗೆ. ಆವಾಗ ನಾನು ಓದ್ತಿದ್ದೆ ಇನ್ನು. ಈ ಚೆನ್ನಾಗಿದೆ ಅಲ್ವಾ ಈ ರೋಲು, ಮಾಡಬೇಕಲ್ವಾ ಅಂತ ಆಸೆ ಆಗಿತ್ತು. ಆಮೇಲೆ ಇನ್ಯಾವುದಿದೆ? ಏ ತುಂಬ ಇದೆ. ಈಗ ಸಡನ್ನಾಗಿ ಹೀಗೆ ಕೇಳಿದಾಗ ಗೊತ್ತಾಗೋದಿಲ್ಲ ನನಗೆ. ಹಂಗೆ ನೋಡೋದಕ್ಕೆ ಹೋದರೆ ಈಗ ಆ್ಯಕ್ಟಿಂಗ್ ಮಾಡಬೇಕು ಅಂತ ಅನಿಸಿರೋದು ನನಗೆ ದ್ವೀಪ, ಸೌಂದರ್ಯ ಅವ್ರು ಮಾಡಿದಾರಲ್ಲ ಆ ದ್ವೀಪ ನನಗಿಷ್ಟ. ಗುಲಾಬಿ ಟಾಕೀಸ್ ಅಂತ ಸಿನಿಮಾಗಳು ಮಾಡಬೇಕು ಅಂತ ಇಷ್ಟ. ಆಮೇಲೆ ಈ ಥರ ಸ್ವಲ್ಪ ಆಫ್ ಬೀಟ್ ಮೂವೀಸಲ್ಲಿ ರೋಲ್ಗಳನ್ನೆಲ್ಲ ನೋಡಿದಾಗ ಈ ಥರದ್ದು ಮೂವೀಸ್ ಮಾಡಿದ್ರೆ ಚೆನ್ನಾಗಿರುತ್ತಲ್ಲ ಅಂತ ಅನಿಸಿದೆ.
ಹ್ಞೂ ಹ್ಞೂ.
ನನ್ನ ಫೇವ್ರೆಟ್ ರೋಲ್ ರಂಗನಾಯಕಿ, ಅಲ್ಮೇಲು ಪಾರ್ಟ್ ಆರತಿ ಮ್ಯಾಮ್ದಿದೆಯಲ್ಲ, ಸಿಕ್ಕಾಪಟ್ಟೆ ಫೇವ್ರೆಟ್ ರೋಲ್.
ಮತ್ತು ಫ್ಯಾನ್ಸ್ ಎಲ್ಲ ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೋತಾ ಇದ್ದಾರಂತೆ ನಮ್ಮನೆ ಯುವರಾಣಿನ, ನಿಮ್ಮನ್ನ ಮತ್ತು ನಿಮ್ಮ ಹೀರೋ ದೀಪುನ.
ಪಾಪ. ಹೌದು ಹೌದು, ಅನಿನಾ.
ಹ್ಞೂ, ಸಿಗ್ತಿರ್ತಾನ ದೀಪು? ಇಲ್ವಾ? ಅಟ್ಲೀಸ್ಟ್ ಫೋನು ಮಾತಾಡಲ್ವಾ?
ಫೋನಲ್ಲಿ ಈಗ ರೀಸೆಂಟಾಗಿ ಮಾತಾಡಿದೆ, ಅದು ಎಷ್ಟು ಗೊತ್ತಾ, 5-6 ತಿಂಗಳಾದಮೇಲೆ.
ಹ್ಞೂ
ಅಣ್ಣ ಎಲ್ಲಿದ್ದಾನೆ ಅನ್ನೋದೇ ಗೊತ್ತಾಗ್ತಿರ್ಲಿಲ್ಲ ಮೆಸೇಜ್ ಮಾಡಿದಾಗ. ಅನಿ ನೋಡ್ತಿದ್ರೆ ಬೈಕು ಬೇಡ ಹೇಳ್ತಾ ಇದ್ದೀನಿ, ಸಿಕ್ಕಿಲ್ಲ, ನಾವು ಮೀಟ್ ಆಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಾನು ಅಣ್ಣ ಅನಿ 3 ಜನ ಮೀಟ್ ಆಗಬೇಕು ಅಂತ ಪಾಪ ನಮ್ಮ ಸೀರಿಯಲ್ ನೋಡ್ತಿದ್ದವ್ರು ಅಷ್ಟು ಜನ ಕೇಳ್ತಾರೆ.
ಹ್ಞೂ
ಎಷ್ಟು ಸರ್ತಿ ಪ್ಲ್ಯಾನ್ ಮಾಡಿದ್ರು ಅದು ಆಗ್ತಾ ಇಲ್ಲ.
ಹ್ಞೂ
ಬಟ್ ಸದ್ಯದಲ್ಲೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ನಾನು.
ಹ್ಞೂ
ಪ್ರಯತ್ನ ಮಾಡ್ತಾ ಇದ್ದೀನಿ, ಆಗ್ತಿಲ್ಲ ಯಾಕೋ.
ಹ್ಞೂ.
ಸಿಗಬೇಕು ಅನಿ, ಸಿಗು ಬೇಗ.
ಎಲ್ಲಿದ್ದಾರಂತೆ?
ಎಷ್ಟು ಏನು ಗೊತ್ತಾ, ಕಾಮಿಡಿ ಕೇಳಿ, ನಮ್ಮನೆಯಿಂದ 2 ಕಿಲೋಮೀಟ್ರ್ ದೂರ ಅವನ ಮನೆ.
ಹ್ಞೂ ಹ್ಞೂ. ಹೌದಾ?
2 ಕಿಲೋಮೀಟ್ರ್, 2 ಇಲ್ಲ ಅನ್ಸುತ್ತೆ.
ಹ್ಞೂ
ಸಿಕ್ಕೇ ಇಲ್ಲ ಅವನು. ಮುಂಚೆ ಆದರೆ ಒಂದೆಷ್ಟು 8-10 ಕಿಲೋಮೀಟ್ರ್ ದೂರ ಇತ್ತು ಮನೆ.
ಹ್ಞೂ
ಅವಾಗ ಶೂಟಿಂಗ್ ರೆಗ್ಯುಲರ್ ಆಗಿ ನಡೆಯೋದಲ್ವಾ, ಮೀಟ್ ಆಗೋ ಚಾನ್ಸಸ್ ಇರ್ತಿತ್ತು.
ಹ್ಞೂ ಹ್ಞೂ
ನಮ್ಮನೆ ಯುವರಾಣಿ ಬಹುಶಃ ಮುಗಿದ್ಮೇಲೆ ನಾನು ಅವನಿಗೊಂದು 3 ಸರ್ತಿ ಸಿಕ್ಕಿರಬಹುದೇನೋ.
ಹ್ಞೂ
ಅದು ಹೆಂಗೆ ಅಂದರೆ, ಯಾವಾಗಲೂ ಯಾವುದೋ ಈವೆಂಟಲ್ಲಿ ನನ್ನ ಸಿನಿಮಾ ನೋಡೋದಕ್ಕೆ ಬಂದಿದ್ದ ಥಿಯೇಟರಲ್ಲಿ, ಅಲ್ಲಿ ಅವನ್ನ ಮೀಟ್ ಮಾಡಿದೆ ಅಷ್ಟೆ.
ಹ್ಞೂ ಹ್ಞೂ. ಏನು ಸಿಕ್ಕಿದ್ರೆ ಏನು ಮಾತಾಡ್ತಾರೆ ದೀಪು ಜೊತೆ?
ಅನಿ ಜೊತೆ ಅದೇ ಎಲ್ಲ ಹಳೆ ನೆನಪುಗಳಷ್ಟೆ. ಹೆಂಗಿತ್ತು ಶೂಟಿಂಗ್
ಮೂರು ಒಳ್ಳೆ ವಿಚಾರ ಹೇಳು ದೀಪು ಬಗ್ಗೆ.
ಅನಿ ಬಗ್ಗೆನಾ?
ಹ್ಞೂ.
ಸೆನ್ಸಿಟಿವ್ ಇದ್ದಾನೆ, ಸಖತ್ ಸೆನ್ಸಿಟಿವ್ ಅಲ್ಲ ಇಲ್ಲ, ಸೆನ್ಸಿಟಿವ್ ಇದ್ದಾನೆ.
ಸಖತ್ ಸೆನ್ಸಿಟಿವ್. ಓಕೆ. ಹ್ಞೂ
ಒಳ್ಳೆ ಮನುಷ್ಯ ಅವನು.
ಹ್ಞೂ
ಆಮೇಲೆ ಒಳ್ಳೆ ಫ್ರೆಂಡ್ ನನಗೆ.
ಹ್ಞೂ ಹ್ಞೂ
ಆಮೇಲೆ I don't know, ಅಂದರೆ ಈಗ ನಾವು ರೆಗ್ಯುಲರ್ ಬೇಸಿಸ್ ಮೇಲೆ ಅವನ ಹತ್ರ ನಾನು ಮಾತಾಡದೆ ಇದ್ರೂ ಒಬ್ರಿಗೊಬ್ರನ್ನ ನಾವು ಅರ್ಥ ಮಾಡ್ಕೋತೀವಿ ಅನ್ನೋ ಒಂದು ಮೆಂಟಾಲಿಟಿ ಇಬ್ರಿಗೂ ಇದೆ.
ಹ್ಞೂ
ಆಮೇಲೆ ಏನು ಗೊತ್ತಾ, ನಾನು ಯಾವತ್ತೂ ಅವನು ಕೆಟ್ಟದ್ದು ಬಯಸಲ್ಲ ಯಾರಿಗೂ.
ಹ್ಞೂ ಹ್ಞೂ ಹ್ಞೂ.
ಅವ್ರು ಕೆಟ್ಟದಾಗಲಿ ಅನ್ನೋದನ್ನ ನಾನು ನೋಡಿಲ್ಲ ಅವನಲ್ಲಿ ನಿಜವಾಗ್ಲೂ.
ಹೌದಾ? ಹ್ಞೂ. ಆಯ್ತು, ಮೂರು ನೆಗೆಟಿವ್ ಹೇಳು, ಬರೀ ಒಳ್ಳೇದು ಹೇಳಿ ಬಿಲ್ಡಪ್ ಸಾಕು.
ನೆಗೆಟಿವ್ ಅವ್ನು ಫೋನ್ ರಿಸೀವ್ ಮಾಡಿಲ್ದೇ ಇರೋದು, ಮೆಸೇಜ್ಗೆ ರೆಸ್ಪಾಂಡ್ ಮಾಡದೇ ಇರೋದು ನೆಗೆಟಿವ್.
ಹಾಂ. ಹ್ಞೂ
ಸಿಗೋಣ ಕಣೋ ಸಿಗೋಣ ಕಣೋ ಅಂತ ಪೋಸ್ಟ್ಪೋನ್ ಮಾಡೋದು
ಹ್ಞೂ ಹ್ಞೂ ಹ್ಞೂ. ಯಾಕೆ ದೀಪು ಹಂಗೆಲ್ಲ ಮಾಡ್ತೀಯಂತೆ?
ನೆಗೆಟಿವ್.
ಹಾಂ.
ಏಯ್ ಏಯ್, ಇವ್ರ ಫೋನ್ ಕಾಲ್ನ ರಿಸೀವ್ ಮಾಡ್ತೀಯಾ, ನನ್ನ ಫೋನ್ ಕಾಲ್ ರಿಸೀವ್ ಮಾಡಲ್ವಾನೋ? ಲೋ ಲೋ, ನನ್ನ ಫೋನ್ ರಿಸೀವ್ ಮಾಡಲ್ಲ ನೀನು.
ಅನ್ಕೋಬೇಕು ಯಾವಾಗಮ್ಮ?
ಏಯ್, ನಿನಗೆ ಕಾಲ್ ಲಾಗ್ಸ್ ತೋರಿಸ್ತೀನಿ ಈಗ. ಹೇಗಿದ್ಯಾ?
ನಾನ್ ಸೂಪರ್ ಮಾ, ನೀನು?
ಯಾವಾಗ ಸಿಗ್ತಿದ್ದೀವಿ?
ಯಾವಾಗ ಹೇಳ್ತೀಯ ಯಾವಾಗ?
ಒಪ್ಪ ಒಪ್ಪ ಇದು ಇದನ್ನ ಜನ ಲೇ ಎಷ್ಟು ಇದು ಮಾಡ್ತೀಯ ನೀನು? ಸರಿ ಆಯ್ತು, ಇವಾಗಲೇ ಸಿಗು ಬಾ, ಈಗಲೇ ಸಿಗು ಬಾ.
ಏನ್ ಸಮಾಚಾರ?
ನಮ್ಮನೆ ಅಡ್ರೆಸ್ ಗೊತ್ತು ತಾನೆ ನಿಂಗೆ? ಬಾ ಈಗ 10 ನಿಮಿಷದಲ್ಲಿ.
ಬರೋ ಕಂಡೀಷನ್ ಇರ್ಲಿಲ್ಲ, ಇಲ್ಲ ಅಂದ್ರೆ ನಾನು ಬರ್ಬೇಕಿತ್ತು.
ಹೌದಾ? ಏನು?
ಸರ್ಪ್ರೈಸ್ ಕೊಡೋಣ ಅಂತಿತ್ತು.
ಓ, it's okay ಬಿಡು. ಏನ ಹುಷಾರಿಲ್ವನೋ?
ಈ ನಾರ್ಮಲ್ ಟ್ರಿಪ್ ಹೋಗಿ ಬಂದೆ, ಅಲ್ಲಿ ವಾಟರ್ ಅಡ್ಜಸ್ಟ್ ಆಗಿಲ್ಲ.
ಸರಿ. ಜೋಪಾನ ನೀನು, ಹುಷಾರು.
ನನ್ ಕೊಡು.
ಏನ್ ಫೋನ್ ಕಟ್ ಮಾಡೋದ್ರಲ್ಲೇ ಇದೆಯಾ?
ಅಲ್ಲ ಅವರು, ಏಯ್ ಕೇಳೋ, ನಿಂಗೇನ್
ಏನೋ ಕೇಳ್ತೀನಿ ಅಂತ.
ದೀಪು ಇಲ್ಲ ದೀಪು,
ಬೇಕು ಕೇಳೋ.
ಹಾ.
ಏನಂತ ಗೊತ್ತಾ, ಬರೀ ನೆಗೆಟಿವೇ ಹೇಳಿದ್ದು ನಾನು ಫೋನ್ ಮಾಡೋಕ್ಕಿಂತ ಮುಂಚೆ ನಿನ್ನ ಬಗ್ಗೆ.
ಹ್ಮ್ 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 ಹ್ಮ್.
ಆಮೇಲೆ ಇಂಟರ್ವ್ಯೂ ನೋಡಿದ್ರೆ ಗೊತ್ತಾಗತ್ತೆ.
ಏನ್ ಗೊತ್ತಾ, ನನಗೆ ಇಷ್ಟವಾಗಿರೋ ಕೋ ಆರ್ಟಿಸ್ಟ್ ಅವನು.
ಇಲ್ಲ ಅಲ್ಲ, ನಮ್ದೇ ಒಂದು ವಿಡಿಯೋ ಆಕ್ಚುಲಿ.
ಹಾಂ ಹಾಂ ಹಾಂ
ಹಲೋ, ನಿಮ್ಮಿದ್ರಲ್ಲಿ ನೀವೇ ಒಂದು ಒಂದು ನಮ್ದು ಒಂದು ಅನುಬಂಧದಲ್ಲಿ ಮಾಡಿದ್ವಿ, ನೆನಪಿರುತ್ತೆ ನಿಮ್ಗೆ.
ಹೌದು ಹೌದು ಹೌದು, ಎಸ್.
ಎಷ್ಟು ನಗ್ತೀವಿ ಅಂದ್ರೆ ಅದನ್ನ ನೋಡ್ಕೊಂಡು ನಾನು one of the best videos ಅಂತ ನಮ್ಗೆ.
ಹೌದು, ಸಖತ್ ಮಜಾ ಮಾಡಿದ್ವಿ.
ಹೌದು ಹೌದು ಹೌದು.
ತಪ್ಪ ಆನ್ಸರ್ ಹೇಳೋದು.
ನೆಕ್ಸ್ಟ್ ಹಾ ಲೆವೆಲ್ ಇತ್ತಲ್ಲ ಆಕ್ಚುಲಿ.
ಅಲ್ಲ, ಪ್ರೆಸಿಡೆಂಟ್ ಯಾರು? ನಾನು. CM ಯಾರು? ನೀವು.
ಇಲ್ಲ, ನಾನು ಆ್ಯಕ್ಚುಲಿ ಪಾಪ ಕೇಳಿದೆ, ಹುಷಾರಿರಲಿಲ್ಲ ಮಗುಗೆ, ಇಲ್ಲದೆ ಇದ್ದರೆ ಕರ್ಸ್ಬಿಡ್ತಾ ಇದ್ದೆ.
ಹೌದಾ?
ಆದರೂ ಫೋನಿಗಾದರೂ ಸಿಗಬೇಕು ಅಂತ ಇದು ಮಾಡಿದಾಗ, ಏಯ್ ಇಲ್ಲ ಅನ್ನೋಕ್ಕಾಗಲ್ಲ, ನಾನು ನಮ್ಮ ಅಂಕಿತ ಅಂತೆಲ್ಲ ಹೇಳಿ ದೀಪು ಬಂದಿದ್ದು.
ಇಲ್ಲ
ಸೋ ಸ್ವೀಟ್, thank you ಕಣೋ, thank you.
ಹಾ, ಏ ನಮ್ಮದ್ಯ ಆಕ್ಚುಲಿ ನಾವ್ ಇನ್ನೊಂದ್ ಏನೋ ಪ್ರೋಗ್ರಾಮ್ ಅಲ್ಲಿ ಕುತ್ಕೋಬೇಕು, ಇಲ್ಲೇ ಫನ್ ಮಾಡ್ಬೇಕು.
ಏಯ್ ಏ ಇವಳ ಬಗ್ಗೆ
ಏ ಹೌದು ಕಣೋ, ಹೌದು
ಹೌದು ಹೌದು, ಏಯ್ ಕೂರು, ನಾನು ರೆಡಿ.
ಯಾಕೆ ಹೇಳೋದು, ನನ್ ಜೊತೆ ಚೆನ್ನಾಗಿ ಮಾತಾಡ್ಬೋದು, ಆ ತರ ತರಲೆ ಅಂತ ನಾನೇ ಕೊಡಕ್ ಸಾಧ್ಯ.
ಹಾಂ
ಹೌದು ಹೌದು.
ಹೌದು ಹೌದು.
ಆಕ್ಚುಲಿ
ಇವಳು ಫುಲ್ ಮಡಿವಂತಿಕೆ ಮಾಡ್ಕೊಂಡು ಮೂರ್ನಾಲ್ಕು ಬೆಡ್ಶೀಟ್ ಹೊತ್ಕೊಂಡು ಮಾತಾಡ್ತೀಯಾಳ ಅವಾಗಿಂದ.
ಏ ಹಂಗೆಲ್ಲ. ಏಯ್ ಅನಿ ಹೇಳೋ, ನಾನು ಮಾತಾಡೋದೇ ಹೀಗೆ ಅಂತ ಹೇಳೋ.
ನಾನ್ ಅದನ್ನೇ ಹೇಳಿದ್ದು, ನಾವ್ ಏನೇನೋ ಪ್ಲಾನ್ ಮಾಡಿದ್ವಿ, ಕೊನೆಗ್ ಗೊತ್ತಾಯ್ತು ಆಗಲ್ಲ ಅದು ಅಂತ.
ಹಾ,
ನನ್ಗೆ ಕೇಳಿದೆ, ಅಂಕಿತನ ಇಂಟರ್ವ್ಯೂ ಮಾಡ್ತಾನೆ, ಏ ಕೀರ್ತಿ ಅಂಕಿತನ ಏನ್ ಮಾತಾಡ್ತಾಳೆ ಅಂತ ಅಂಕಿತನ ಇಂಟರ್ವ್ಯೂ ಮಾಡ್ತಿತ್ತೋ, ಏನು ವರ್ಕ್ ಆಗಲ್ಲ.
ಚೆನ್ನಾಗಿ ಹೇಳದ್ರಿ.
ಏನ್ ವರ್ಕ್ ಆಗದೆ ಅಲ್ಲ, ಏನ್ ವರ್ಕ್ ಆಗದ್ ನಾನು ಹೇಳ. ನೀನ್ ಐದರ್ ನೀನ್ ಕೂತಿರ್ಬೇಕು ಅಥವಾ ಅನನ್ಯ ಕೂತಿರ್ಬೇಕು, ನೀವಿಬ್ರು ಮಾತಾಡ್ತಿರ್ಬೇಕು, ನಾನು ನಗ್ತಿರ್ಬೇಕು, ನಾನ್ ವೀಕ್ಷಕಿ ಆಗ್ಬೇಕು.
ಇವಳ್ದು ಮದುವೆ ಫಿಕ್ಸ್ ಆಗಿದೆ, ಡೇಟ್ ಅನೌನ್ಸ್ ಮಾಡ್ತೀವಿ ಇಂಟರ್ವ್ಯೂನಲ್ಲಿ.
ಹ್ಮ್ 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 ಹ್ಮ್.
ಖಂಡಿತ ಬರಬೇಕು ನೀವು ನಿಮ್ಮ ವೈಫ್ ಎಲ್ಲ.
ಖಂಡಿತ
ಹಾಂ, ಮಿಸ್ ಮಾಡ್ದೆ ಕರ್ಕೊಂಬನ್ನಿ.
ವಿತ್ ಕಿಡ್ಸ್, ವಿತ್ ಮಕ್ಕಳು.
ಖಂಡಿತ.
ನೀನು ನಿನ್ ಮಕ್ಳು ಎಲ್ಲ ಬಂದ್ಬಿಡಿ.
ಎಲ್ಲ ಕೇಳಿ ಯಾವಾಗ ಮದ್ವೆ?
ಯಾವಾಗಲೂ ಡಿಸೆಂಬರ್ 18 19.
ಗೊತ್ತಿಲ್ಲ ಕಣೋ. ಏ ಈ ಅನಿ, ನಮ್ ಫ್ಯಾಕ್ಟ್ ಮರ್ತೋದ್ಯಾನೋ ನೀನು? ಮದ್ವೆ ಯಾವಾಗ ಅಂದಿದ್ದಕ್ಕೆ?
ಹ್ಮ್ ಏನು?
ನೀ ಮದ್ವೆ ಆದ್ಮೇಲೆ ನಾನ್ ಮದ್ವೆ ಆಗೋದು ಮರ್ತೋದ್ಯಾ? ಅಥವಾ ನಾವಿಬ್ರು ಮದ್ವೆ ಆಗಿಲ್ಲ ಅಂತಂದ್ರೆ ಏನ್ ನೆಕ್ಸ್ಟು ಅಂತ ಪ್ಲಾನ್ ಮಾಡ್ಕೊಂಡಿದೀವಿ, ಮರ್ತೋದ್ಯಾ?
ಅದೇ ಕೊನೆಗೆ ಇಬ್ರು ಮದ್ವೆ ಆಗಿಲ್ಲ ಅಂದ್ರೆ ವಯಸ್ಸಾದ್ಮೇಲೆ ಮದ್ವೆ ಆಗೋಣ ನಾವೇ ಅಂತ.
ಓ, ಈಗ ನೀವಿಬ್ರು ಮದುವೆ ಆಗಿಲ್ಲ ಅಂದ್ರೆ ವಯಸ್ಸಾದ್ಮೇಲೆ ನೀವಿಬ್ರು ಮದುವೆ ಆಗ್ತೀರಾ?
ಅವ್ರಿಗೆ ಯಾರು ಕೊಡಲ್ವಲ್ಲ.
ಹೌದು, ಒಂದು 50 ವರ್ಷ 50 ವರ್ಷ ಆಗ್ಬೇಕು ಅದಕ್ಕೆ.
ಹಾ, ಹಂಗೆ ಕೊನೆಗೆ ಅದೇ ನಾವು ಡಿಸೈಡ್ ಮಾಡಿರೋದು, ಫೈನಲ್ ಡೆಸ್ಟಿನಿ ಅದು.
ಓ ನೈಸ್. ಈ ಮಲ್ಲಿಗೆ ಇಡ್ಲಿ ಗೊತ್ತಾ?
ಹಾ, ಯಾರದು?
ಏಯ್,
ತಿಂತೀಯಾ?
ಫೇವ್ರೇಟ್ ಅದು.
ಯಾಕೆ ಮಲ್ಲಿಗೆ ಇಡ್ಲಿ ಅನ್ನೋದು ಇವಳನ್ನ?
ಆಕ್ಚುಲಿ ಅವ್ರ ತಂಗಿ ಟೀಮಲ್ಲೇ ಕರೀತಾ ಇದ್ದಿದ್ದು, ಕೊನೆಗೆ ಅದು ನನಗಿಷ್ಟ ಆಗಿ ಫೋನ್ ನಂಬರ್ ಅವ್ರದ್ದು ಅದೇ ಇಟ್ಕೊಂಡಿರೋದು ಮಲ್ಲಿಗೆ ಇಡ್ಲಿ ಅಂತ.
ಹೌದಾ?
ನನ್ನ ತಂಗಿ ಫ್ರೆಂಡ್ಸ್ ಎಲ್ಲ ಮಲ್ಲಿಗೆ ಇಡ್ಲಿ ಅಂತ ಹೇಳೋರು ನನಗೆ.
ಹ್ಮ್.
ಇವನ್ಗೆ ಹೆಸರು ಇಷ್ಟ ಆಗ್ಬಿಡ್ತು, ಏ ಮಲ್ಲಿಗೆ ಇಡ್ಲಿ ಮಲ್ಲಿಗೆ ಇಡ್ಲಿ ಅಂತ ಕರೆಯೋಕೆ ಶುರು ಮಾಡ್ಬಿಟ್ಟ.
ಬ್ರೇಕಿಂಗ್ ನ್ಯೂಸ್, ಅಂಕಿತಾ ಅವರ ಇನ್ನೊಂದು ಹೆಸರು ಮಲ್ಲಿಗೆ ಇಡ್ಲಿ. ನಾಳೆ ಎಲ್ಲ ಹೆಂಗ ಮಲ್ಲಿಗೆ ಇಡ್ಲಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಆ ಮಲ್ಲಿಗೆ ಇಡ್ಲಿ ಆದರೂ ಯಾರು, ಅವರಿಗೆ ಆ ಹೆಸರಾದರೂ ಎಲ್ಲಿಂದ ಬಂತು?
ಮಲ್ಲಿಗೆ ಇಡ್ಲಿಂದ ಬಿಸಿ ಬಿಸಿ ಸುದ್ದಿ.
ದೀಪು ಅವರ ಮೊಬೈಲಲ್ಲಿ ಅಂಕಿತಾ ಅವರ ಹೆಸರನ್ನು ಏನಂತ ಸೇವ್ ಮಾಡ್ಕೊಂಡಿದ್ದಾರೆ?
ಮಲ್ಲಿಗೆ ಇಡ್ಲಿ. ಈಗಲೂ ಹಾಗೆ ಸೇವ್ ಮಾಡ್ಕೊಂಡಿದ್ಯಾ?
ಏ ಈಗ ಬೇಕಾದ್ರೆ ನೀನ್ ಫೋನ್ ಮಾಡು, ಗೊತ್ತಾಗುತ್ತೆ. ನೆಕ್ಸ್ಟ್ ಬಂದಾಗ.
Very nice, so sweet.
ಸರಿ, ಹುಷಾರು, ಹೆಲ್ತ್ ನೋಡ್ಕೊಮ್ಮ.
ಎಂಜಾಯ್ ಮಾಡಿ.
ಎಲ್ಲ ರೆಡಿ ಆದಮೇಲೆ ಒಂದು
ನೆಕ್ಸ್ಟ್ ಇನ್ನೊಂದ್ಸಲ ಪ್ಲಾನ್ ಮಾಡಿ, ನಾನು ಅವಳು ಕೂರ್ತೀವಿ.
ಶೋರ್ ಡೆಫಿನೆಟ್ ಆಗಿ ಕೂತ್ಕೊಳ್ಳೋಣ.
ಜೋಪಾನ ನೀನು.
ಇವಳು ಡೇಟ್ ಕೊಡಬೇಕು. ಇವಳು ಇವತ್ತು ಕೊಟ್ಟರೆ ಇನ್ನು ತಿರ್ಗಾ ಮುಂದಿನ ಕೋವಿಡಲ್ಲೇ ಕೊಡೋದು ಇವಳು.
ಅವನಿಗೆ ಕೇಳಿ, ನನಗಲ್ಲ, ಅವನಿಗೆ ಕೇಳಿ.
ಅವನು ಆಲ್ರೆಡಿ ಕೊಟ್ಟಾಯ್ತು.
ಅಲ್ಲ, ನೆಕ್ಸ್ಟ್ ಅಲ್ಲ, ನಾನ್ ಸರ್ಪ್ರೈಸ್ ಅವಳು ಇರೋ ಮನೇಲಿ ತಿನ್ಕೊಂಡು ನಾವೇ ಹೊರಟೋಗೋಣ ಹೇಳಿದೆ.
ಸರಿ ಕಣ, ನೀನ್ ಯಾವಾಗ ಡೇಟ್ ಕೊಡ್ತೀಯಾ ಹೇಳೋ.
ಹಾಂ,
ಸರಿ, ಡನ್.
ಅವಳು ಎಲ್ಲಾದ್ರೂ ಹೋಗೋ ಗ್ಯಾಪಲ್ಲಿ ಮುಗಿಸ್ಕೊಂಡ್ಬಿಡೋಣ ಅಷ್ಟೇ.
ಅಷ್ಟೇ, ಡನ್.
ಸೀರಿಯಸ್ಲಿ, ಆ್ಯಕ್ಚುಲಿ ಅದು ಮತ್ತೆ ರೀಕ್ರಿಯೇಟ್ ಮಾಡಬೇಕು ಇದನ್ನ, ಎಪಿಸೋಡ್ನ ಮಾಡೋಣ.
ಹ್ಞೂ, ಓಕೆ, ಡನ್ ಹಂಗಾದ್ರೆ.
ಸರಿ, carry on.
Thank you Deepu, ಖುಷಿ ಆಯಿತು.
Any time, any time, any time.
ಹ್ಞೂ, ಮಿಸಸ್ನ ಕೇಳಿದೆ ಅಂತ ಹೇಳಮ್ಮ. ಹ್ಞೂ, ಸರಿ ಸರಿ, ಬಾಯ್ <laughs> ಬಾಯ್ ಬಾಯ್ ಬಾಯ್.
ಹಾ, ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ಕರೆಸ್ತೀನಿ. ಬಾಯ್ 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 ಮಾ.
ಬಾಯ್ ಕಣ, ಹುಷಾರು, ಬಾಯ್.
ಹಾ, ಬಾಯ್. ಹಾ, ಬಾಯ್.
ಹ್ಞೂ
ಈ ನನ್ನ ಫೋನೇ ರಿಸೀವ್ ಮಾಡಲ್ಲ ಗೊತ್ತಾ, ನಂಗೆ ಎಷ್ಟು ಖುಷಿ ಆಗ್ತಿದೆ ಮಾತಾಡಿ.
ಹ್ಞೂ,
ಪಾಪ, ಒಳ್ಳೇದಾಗ್ಲಿ ಅವನಿಗೆ.
ಒಳ್ಳೆ ಹುಡುಗರು ಫೋನೆಲ್ಲ ಪಿಕ್ ಮಾಡ್ತಾನೆ ದೀಪು. Thank you Deepu, ಇನ್ನೊಂದ್ಸಲಿ ಖುಷಿ ಆಯಿತು.
ಏ ನಂಗೂ ಖುಷಿ ಆಯ್ತಪ್ಪ ನನ್ನ ಜೊತೆ ಮಾತಾಡಿ.
ನಿಮ್ಮ ಅಣ್ಣ ಮತ್ತು ಅತ್ತಿಗೆನೂ ಬರಬೇಕಾಗಿತ್ತು ಲೈನ್ಗೆ, ಬಟ್ ಅವರು ಕಾರಣಾಂತರಗಳಿಂದ ಹುಷಾರಿಲ್ಲ ಮತ್ತು ಶೂಟಿಂಗ್ ಇರೋದ್ರಿಂದ ಅವರು ಬಂದಿಲ್ಲ.
ಅರ್ಥ ಸಿ, ಇದೇ ಪ್ರಾಬ್ಲಮ್ ಆಗ್ತಿರೋದು ನಾವು ಮೂರು ಜನಕ್ಕೆ ಭೇಟಿ ಮಾಡೋಕ್ಕೆ.
ಹ್ಞೂ
ಅಣ್ಣ ಐದರ್ ಅಲ್ಲಿರ್ತಾನೆ ಅಥವಾ ಬೆಂಗಳೂರಲ್ಲಿರ್ತಾನೆ.
ಹ್ಞೂ
ಅವ್ನು ಬೆಂಗಳೂರಲ್ಲಿದ್ದಾಗ ನಾನು ಊರಲ್ಲಿರಲ್ಲ, ಅನಿ ಇನ್ನೆಲ್ಲೋ ಇರ್ತಾನೆ.
ಹ್ಞೂ
ಹಿಂಗೆ ಆಗ್ತಾನೆ ಇಲ್ಲ, ಬಟ್ ಮಾಡ್ಕೋಬೇಕು, ಅದು ತಪ್ಪು.
ಹ್ಞೂ, ಹೌದು, ಸರಿ, ಫೈನ್. ಇಷ್ಟೊತ್ತು ಈ ಮನೆಯ ಒಂದು ಕಲಾವಿದೆಯನ್ನು ಸಹಿಸ್ಕೊಂಡಿದ್ದೀವಿ. ಈಗ ರಿಯಲ್ ಟಾರ್ಚರ್ ಶುರು ಆಗತ್ತೆ.
ಆದ್ರೂ ಈ ಟಾರ್ಚರೇ ಬೇಕು ಚಾನಲ್ಗೆ.
Hobbies,
Dancing, talking.
Talking hobbies ಅಲ್ಲ, ದುಶ್ಚಟ ನಿಂದು.
Namina, eh eh, waka waka, eh eh, tamina, mina, sangalewa. This time for Africa.
Weather ಹೇಗಿದೆ ತಿಳ್ಕೊಳ್ಳೋಣ. ಎಲ್ಲಪ್ಪ DD ಚಂದನ ಹಾಕಿ.
3-4 ದಿನಗಳಿಂದ ಇದ್ದಂಥ ಮೋಡ ಕವಿದ ವಾತಾವರಣಕ್ಕೆ ಇವತ್ತು ಉತ್ತರ ಸಿಕ್ಕಿದೆ.
ಈಗ ಚಾನಲ್ ಚೇಂಜ್ ಮಾಡಿದ್ವಿ.
ಅಯ್ಯೋ, ಇದೇನ್ರಿ ಬೆಂಗಳೂರಿಗೆ ಅಂಟಿದೆ ಜಲಕಂಟಕ. ಯಾವ ರೀತಿ ಮಳೆ ಸುರಿತಾ ಇದೆ ಅಂದ್ರೆ ಯಾರು ಎಲ್ರು ಓಡಾಡಕ್ ಆಗ್ತಾ ಇಲ್ಲ. ರಾಜಾಜಿನಗರ.
ಫುಲ್ ನೆಕ್ಸ್ಟ್ ಲೆವೆಲ್ ವೈಫ್ ಇವನು.
ಹೌದಾ?
Oh yes.
ನಮ್ಮ Anki is a great partner.
ನೀವಿಬ್ಬರು ಮದುವೆ ಮಾಡ್ಕೊಂಬಿಡಿ.
I wish ನಾನು ಬೇರೆ ಮನೇಲಿ ಗಂಡ್ಸಾಗಿ ಹುಟ್ಟಿದ್ದಿದ್ರೆ ಇಷ್ಟೊತ್ತಿಗೆ ನಮ್ಮಿಬ್ರಿಗೆ ಮದುವೆ ಆಗಿರೋದು.
ಮದುವೆ ಆಗಿ
ಸ್ಪೀಡ್ ಇರ್ಬೇಕಾಗಿರೋದು ಫೀಲ್ಡಲ್ಲಿ, ಎನ್ ಫೀಲ್ಡಲ್ಲ. ಆವಾಗಲೇ ರಾಯಲ್ ಆಗಿ ಬದುಕಕ್ಕಾಗೋದು.
ಅರ್ಥ ಆಯಿತು ಅನಿಸುತ್ತೆ.
ನಿಮ್ಮ ಫ್ಯಾನ್ಸು ಬೇರೆ ಬೇರೆ ಊರಿಂದ, ಬೇರೆ ಬೇರೆ ಜಿಲ್ಲೆಯಿಂದ ಬರೆದಿರೋ letters.
Really?
ಹಾಂ.
Love from Kerala, Harsha.
ಹ್ಞೂ ಹ್ಞೂ.
ಕೇರಳದಿಂದನಾ?
Hi Harsha. Pooja.
Hubballi. It's okay. Oh my God.
ಯಾರು?
ಇಲ್ಲಿ ನೋಡು,
ಅಯ್ಯೋ, ಕೊಡು ಪಾಪ, ತೋರ್ಸೋಣ.
ಬೆಂಗಳೂರಿಂದ.
Thank you so much Keerthi ಅವರೇ. Oh my God, I love Keerthi and Clinic.
Keerthi ENT Clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.